ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಅಕ್ಷತ್ತದಗಿ ಅಮಾವಾಸ್ಯೆಯ ಶುಭಾಶಯಗಳು ಎಲ್ರಿಗೂ. ಅದರೊಳಗೂ ಸಂಡೇ ಅಮಾವಾಸ್ಯೆ ಸ್ವಲ್ಪ ಸ್ಟ್ರಾಂಗ್ ಇರ್ತದೆ ಅಂತಂತಾರ್ರಿ. ಹಂಗೆ ನೋಡಿದ್ರೆ ಎಲ್ಲ ಅಮಾವಾಸ್ಯೆ ಹುಣ್ಣಿಮೆಗಳು ಸ್ವಲ್ಪ ಸ್ಟ್ರಾಂಗ್ ಆಗೇ ಇರ್ತಾವೆ. ಮತ್ತು ಅದರೊಳಗೂ ರವಿವಾರ ದಿವಸ ಸಂಡೇ ಬಂದ್ರೆ ಬಹಳ ಖುಷಿ ನೋಡ್ರಿ ನಮಗೆ. ಯಾಕಂದ್ರೆ ನಿವಾಂತಾಗಿ ಪೂಜಾ, ರಂಗೋಲಿ, ನಮ್ದೇನದ ನೈವೇದ್ಯ ಮಾಡ್ಬೋದು. ಅದಕ್ಕೇನದ ಅಮಾವಾಸ್ಯೆಗೊಮ್ಮೆ ನಾನಂತೂ ಹೂರ್ಣಕ್ಕೆ ಹಾಕಿರ್ತೀನಿ. ಆಲ್ಮೋಸ್ಟ್ ಎಲ್ಲರೂ ಹೂರ್ಣಕ್ಕೆ ಹಾಕಿರ್ತಾರೆ. ದರ ಅಮಾವಾಸ್ಯೆಗೆ ಹೂರ್ಣಕ್ಕೆ ಹಾಕಲಿಲ್ಲ ಅಂದರೂ ಈ ದೊಡ್ಡ ದೊಡ್ಡ ಅಮಾವಾಸ್ಯೆ ಅಂತೇಳಿ ದೀಪಾವಳಿ ಅಮಾವಾಸ್ಯೆ, akshattadagi amavasya, ಇವೇನು ದೊಡ್ಡ ದೊಡ್ಡ ಅಮಾವಾಸ್ಯೆಗಳು ಬರ್ತಾವಲ್ಲ, ಅವಕ್ಕರೆ ಹೂರ್ಣಕ್ಕೆ ಎಲ್ಲರೂ ಹಾಕಿರ್ತಾರ ಅಂತ ಅನ್ಕೋತೀನಿ. ನೋಡ್ರಿ, ಇವತ್ತಿನ ರಂಗೋಲಿ ಹೇಳ್ತಾ ಒಂದು ಸಣ್ಣ ಮುಂಜಾನೆ ಮಾತನ್ನ ಹೇಳ್ತಾ ಇವತ್ತಿನ ಅಡಿಗೆ ಸ್ಟಾರ್ಟ್ ಮಾಡೋಣ್ರಿ. ಚಿಕ್ಕವರಿದ್ದಾಗ ಒಂದು ಸಣ್ಣ ಗಾಯ ಆದರೂ ಅತ್ತು ಕರೆದು ರಂಪಾಟ ಮಾಡ್ತಾ ಇದ್ವಿ, ಹೌದಿಲ್ರಿ? ಚಿಕ್ಕವರಿದ್ದಾಗ ಒಂದು ಸಣ್ಣ ಗಾಯ ಆದರೂ ಅತ್ತು ಕರೆದು ರಂಪಾಟ ಮಾಡ್ತಿದ್ವಿ. ಆದರೆ ಈಗ ಹೃದಯನೇ ಒಡೆದು ಹೋಗುವಷ್ಟು ನೋವಿದ್ರೂ ಏನೂ ಆಗೇ ಇಲ್ಲ ಅನ್ನೋ ಹಾಗೆ ನಗುವಿನ ಮುಖವಾಡ ಹಾಕ್ಕೊಂಡು ಬದುಕ್ತಾ ಇದ್ದೀವಿ. ಎಷ್ಟು ವಿಚಿತ್ರ ಅಲ್ವಾ? ಖರೆ ನೋಡ್ರಿ, ಎಷ್ಟು ಒಬ್ಬೊಬ್ಬರದು ಒಂದೊಂದು ಸ್ಟೋರೀಸ್ ಇರ್ತಾವ. ಆದ್ರೆ ಹಂಗೇನೆ ಇರ್ತದ. ಸಣ್ಣ ಮಕ್ಕಳು ಯಾವಾಗಲೂ ನಾವು ಅಂತೀವಿ ನೋಡ್ರಿ, ಸಣ್ಣ ಮಕ್ಕಳು ಆಟ ಆಡುವ ಹೊತ್ನ್ಯಾಗ ಅದು ಸಣ್ಣವರಾಗೇ ಇರ್ಬೇಕು ನೋಡಿ, ನಾವು ದೊಡ್ಡವರಾಗೇಬಾರ್ದು ಅಂತೀವಿ. ಯಾಕಂದ್ರೆ ಅದರೊಳಗೂ ಅಷ್ಟು ಅರ್ಥಪೂರ್ಣ ಇರ್ತದ್ರಿ. ಅಂದ್ರೆ ದೊಡ್ಡವರಾದ್ಮೇಲೆ ಅದು ಇದು ಅಂಥೇಳಿ ವ್ಯಾಪಗಳು ಹೆಚ್ಚಾಗ್ತವೆ, ಹಾಗೆ ಮನಸ್ತಾಪಗಳು ಹೆಚ್ಚಾಗಿರ್ತಾವ, ಮನಸ್ಸಿನ ನೋವುಗಳು ಹೆಚ್ಚಾಗಿರ್ತಾವ. ಆದರೂ ಏನೂ ಆಗೇ ಇಲ್ಲ ಅನ್ನೋ ಥರ ಇರ್ತೀವಿ. ಇದೇ ವಿಚಿತ್ರ ನೋಡ್ರಿ, ಸಣ್ಣವರಿಗೂ ಸಣ್ಣವರಿದ್ದಾಗಿಂದು ದೊಡ್ಡವರಾದ್ಮೇಲೆ. ಮತ್ತು ಇದಕ್ಕಿಂತ ಹೆಚ್ಚಾಗಿ ನಿಮಗೇನು ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸ್ತೀರ. ಇನ್ನೊಂದ್ರಿ, ಎಷ್ಟು ಚಂದದ ನೋಡ್ರಿ. ನಮ್ಮ ತಪ್ಪುಗಳು ನಮ್ಮ ಅಭ್ಯಾಸಗಳಾಗಿ ಬದಲಾಗುವ ಮುನ್ನವೇ ಅವುಗಳನ್ನು ಸರಿಪಡಿಸಿಕೊಳ್ಳಬೇಕು. ನೋಡ್ರಿ, ನಾವು ಏನೋ ತಪ್ಪು ಮಾಡಿರ್ತೀವೋ ಅಥವಾ ಒಂದು ಯಾವುದೋ ಒಂದು ಕೆಟ್ಟ ಅಭ್ಯಾಸ, ಒಂದು ಚಹಾ ಕುಡಿಯುವುದೇ ಆಗಿರ್ಬೋದು, ಲೇಟಾಗಿ ಏಳುವುದೇ ಆಗಿರ್ಬೋದು, ಊಟದಲ್ಲಿ ಅದು ಬೇಡ ಇದು ಬೇಡ, ವೆಜಿಟೇಬಲ್ಸ್ ಬೇಡ ಅನ್ನೋದು, ನಾ ಹಾಲು ಮೊಸರು ತಿನ್ನಂಗಿಲ್ಲ, ತುಪ್ಪ ತಿನ್ನಂಗಿಲ್ಲ, ಹಿಂಗೆ ಎಕ್ಸಾಂಪಲ್ಸು ಸಾಕಷ್ಟು. ಅದಕ್ಕೆ ಯಾವುದೇ ನಮ್ಮ ತಪ್ಪುಗಳು ಅಭ್ಯಾಸಗಳಾಗಿ ಬದಲಾಗುವ ಬದಲು ನಾವು ಅದನ್ನು ತಿದ್ಕೊಂಡ್ಬಿಡ್ಬೇಕು. ಅಂದ್ರೆ ನಮಗೆ ಅದೇ ಹ್ಯಾಬಿಟ್ ಆಯಿತು ಅಂತಂದ್ರೆ ಅದನ್ನು ಬಿಡ್ಲಿಕ್ಕೆ ಆಗಂಗಿಲ್ಲ ರೀ. ಅದಕ್ಕೆ ಅದು ಯಾವಾಗ ನಾವು ಅದಕ್ಕೆ ಹ್ಯಾಬಿಟ್ ಹಾಕೊಳ್ಳಿಕತ್ತೀವಿ ಅಂದಮೇಲೆ ಅದನ್ನು ಬಿಟ್ಟು ಬಿಡಬೇಕು ಅಂಥೇಳಿ. ಎಷ್ಟು ಚಂದ ಅದ, ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ ಇದು.
ನೋಡ್ರಿ, ಇವತ್ತಿನ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ. ಮತ್ತು ಈಗ ಟೈಮು 5 ಗಂಟೆ ಆಗೈತ್ರಿ ಮುಂಜಾನೆ. ಸ್ವಲ್ಪ ಲಘುನೆ, ಹಬ್ಬ ಹುಣ್ಣಿಮೆ ಇತ್ತಂದ್ರೆ ಸ್ವಲ್ಪ ಲಘುನೆ ಏಳೋದು. ಆದ್ರೆ ಪೂಜೆ ಎಲ್ಲ ಸ್ವಲ್ಪ ಲೇಟಾಗಿನೇ ಇರ್ತದ್ರಿ. ಸಂಡೇ ಅಂದ ತಕ್ಷಣ ಮನೆ ಒರೆಸ್ಕೋಬೇಕು, ಅದು ಇದು ಎಲ್ಲ ಭಾಳ ಇರ್ತದಲ್ಲ ಕೆಲಸ. ಹಾಗಾಗಿ ಮತ್ತು ಪೂಜೆ ಅಡುಗೆ ಎಲ್ಲ ಒಂಚೂರು ಲೇಟಾಗಿನೇ ಆಗ್ತದ್ರಿ. ನೋಡ್ರಿ, ಇವತ್ತಿನ ಅಡುಗೆಯನ್ನು ಸ್ಟಾರ್ಟ್ ಮಾಡೋಣ್ರಿ. ಫಸ್ಟ್ ರಂಗೋಲಿ ಹಾಕ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋಣ. ಕಡ್ಲಿಬೇಳೆ ಇವತ್ತು ಹೂರ್ಣಕ್ಕೆ ಹಾಕ್ತೀನಿ ಅಂತ ನಿಮಗೂ ಗುರುತು, ನೀವು ಕೂಡ ಹೂರ್ಣಕ್ಕೆ ಹಾಕಿರಿ ಅಂತ ಅನ್ಕೋತೀನಿ. ಕಡುಬು ಅಥವಾ ಹೋಳ್ಗೆ ಎರಡರೊಳಗೆ ಒಂದು ಇಳಿತದ್ರಿ. ಈಗೇನದ ಚೆಂದಾಗಿ ಕಡ್ಲಿಬೇಳೆಯನ್ನು ತೊಳ್ಕೊಂಡು ಕುದಿಲಿಕ್ಕೆ ಇಟ್ಬಿಡ್ತೀನಿ. ಮತ್ತು ಅದ್ರ ಜೊತೆ ಕಡ್ಲಿಬೇಳೆ ನೆನಿನೂ ಹಾಕಿನ್ರಿ ಒಂದು 2-3 ಮುಷ್ಟಿ. ಯಾಕಂದ್ರೆ ಚಟ್ನಿ ಮತ್ತು ಕೋಸಂಬರಿ, ಕಡ್ಲಿಬೇಳೆ ಚಟ್ನಿ, ಕಡ್ಲಿಬೇಳೆ ಕೋಸಂಬರಿ ಚೈತ್ರ ಗೌರಿಗೆ. ಹಾಗಾಗಿ 2-3 ಮುಷ್ಟಿ ಕಡ್ಲಿಬೇಳೆ ನೆನೆ ಹಾಕೀನಿ. ಈಗ ಹಿಟ್ಟೊಳಗೆ ಸ್ವಲ್ಪ ಅರಿಶಿನ ಪುಡಿ, ಎಣ್ಣೆ ಹಾಕಿ ಚೆಂದಾಗಿ ಹಿಟ್ಟು ನಾದ್ಕೋತೀನಿ ರೀ. ಹೋಳ್ಗೆ ಮಾಡ್ಬೇಕಂತ ಮಾಡ್ಲಿಕತ್ತೀನಿ. ಈಗ ಹೋಳ್ಗೆ ಹಿಟ್ಟು ಚಪಾತಿ ಹಿಟ್ಟಿನ ಹಾಗೇನೆ ಸ್ವಲ್ಪ ಅಳ್ಕ, ಅಂದ್ರೆ ಭಾಳ ಗಟ್ಟಿ ಅಲ್ರಿ, ಸ್ವಲ್ಪ ಅಳ್ಕಾಗಿ ಕಲಿಸ್ಕೊಳ್ಳೋದ್ರಿ. ಅಂದ್ರೆ ಕೈಯೊಳಗೆ ಭಾಳ ಚಂದ ಆಗ್ಬೇಕದು ಸ್ಮೂತಾಗಿ. ಅದಕ್ಕಿಂತ ಚೆಂದಾಗಿ ನಾದ್ಕೊಂಡು ನೆನಿಬೇಕ್ರಿ. ಈಗ ನಾವು ಚಪಾತಿಗೆ ನಾ ಹೆಂಗೆ ದಿನಾಲ ಅವಸರ ಮಾಡಿ ಚಪಾತಿ ಮಾಡಿಬಿಡ್ತೀನಲ್ಲ, ಆ ಥರ ಮಾಡಿದ್ರೆ ಹೋಳಿಗೆಂತೂ ಒಟ್ಟ ಚಂದ ಬರಂಗಿಲ್ಲ ರೀ. ಅದಕ್ಕೆ ಇದು ಹೋಳಿಗೆ ಹಿಟ್ಟು ನಾದ್ಕೋಬೇಕಾದ್ರೆ ಭಾಳ ಚೆಂದಾಗಿ ಹದವಾಗಿ ನಾದ್ಕೊಳ್ಳೋದು ಅಂತಾರೆ ನೋಡ್ರಿ. ಹಂಗೆ ಒಂದು ಸರಿ ನೀರು ಹಚ್ಕೊಂಡು ಕೈಗೆ, ಒಂದು ಸರಿ ಎಣ್ಣೆ ಹಚ್ಕೊಂಡು ನಾದಿ ಇಟ್ಕೊಂಡ್ಬಿಟ್ಟೆ. ಈಗೇನದ ಕಡ್ಲಿ ಬೇಳೆ ಬೆಂದಾವೇನು ನೋಡಿ ಸಮ ಸಮ ಬೆಲ್ಲ, ಒಂದು ವಾಟಕ ಕಡ್ಲಿ ಬೇಳೆ ತೊಗೊಂಡ್ರೆ ಒಂದು ವಾಟಕ ಬೆಲ್ಲ ಹಾಕಿಬಿಡೋದ್ರಿ. ಮತ್ತು ಮೇನ್ ಕಡ್ಲಿ ಬೇಳೆ ಬಹಳ ಚೆಂದಾಗಿ ಬೆಂದಿರಬೇಕು, ಅಂದ್ರೆ ಹೋಳ್ಗಿನೂ ಮಸ್ತ್ ಬರ್ತಾವೆ ನೋಡ್ರಿ, ಹೂರ್ಣನೂ ಸೂಪರಾಗಿ ಆಗ್ತದ. ಅದಕ್ಕೇನದ ಈಗ ಕಡ್ಲಿ ಬೇಳೆ ಬೆಂದಾವ, ಅಷ್ಟು ನೀರು ತಕ್ಕೊಂಡೆ. ಅದನ್ನ ಯಾಕಂತಂದ್ರೆ ಕಡ್ಲಿ ಬ್ಯಾಳಿ ಹಾಕಿದಾಗೊಮ್ಮೆ ಕಟ್ಟಿನ ಸಾರು ಎಲ್ರ ಮನೆಯೊಳಗೂ ವೆರಿ ಟೇಸ್ಟಿ ಅಂತ ಏನು ಹೇಳ್ತೀವಿ, ಭಾಳ ಟೇಸ್ಟ್ ಆಗ್ತದ. ಅದಕ್ಕೆ ಕಟ್ಟಿನ ಸಾರು ಮಾಡಲಿಕ್ಕೆ ಈಗೇನದ ಎಲ್ಲ ಬ್ಯಾಳಿಯೊಳಗಿನ ನೀರು ಬಸಿದು ಅವನು ವಾಪಸ್ ಮತ್ತೆ ಅದೇ ಬೋಗುಣಿ ಒಳಗೆ ಹಾಕಿ ಸಮ ಸಮ ಬೆಲ್ಲ ಹಾಕಿ ಕುದಿಲಿಕ್ಕೆ ಇಟ್ಬಿಡ್ತೀನಿ ನೋಡ್ರಿ. ಒಂದು ಎರಡು ಕುದಿ ಕುದಿಸಿದೆ ಅಂತಂದ್ರೆ ಹೂರ್ಣ ರುಬ್ಕೊಂಡು ಬಿಡೋದು, ಮಸ್ತ್ ಟೇಸ್ಟಿಯಾದ ಹೂರ್ಣ ಆಗ್ತದೆ. ನಮ್ಮ ಮನೆ ಒಳಗೆ ಆಲ್ಮೋಸ್ಟ್ ಒಂದೊಂದು ಸರಿ ಅಷ್ಟೇ ಹೈಗ್ರೀವ ತೆಗೆದು ಇಟ್ಟಿರಂಗಿಲ್ಲ. ಆಲ್ಮೋಸ್ಟ್ ನಾವು ಹೈಗ್ರೀವ ಹೂರ್ಣಕ್ಕೆ ಹಾಕಿದ್ರೆ ಹೈಗ್ರೀವ ಅಂತೂ ತೆಗೆದೇ ತೆಗಿತೀನಿ. ಈಗ ನೋಡ್ರಿ, ಈ ಕಡೆ ಸೈಡು ಕಟ್ಟಿನ ಸಾರು ಮಾಡ್ಲಿಕತ್ತೀನಿ, ಮ್ಯಾಲೆ ಒಗ್ಗರಣೆ ಹಾಕ್ತೀನಿ. ಈಗ ಹಂಗೆ ನಾವು ಕಡ್ಲಿ ಬೇಳೆ ಒಳಗಿನ ನೀರು ತಕ್ಕೊಂಡಿದ್ನಲ್ರಿ, ಬಸ್ಕೊಂಡಿದ್ನಲ್ಲ, ಅವನ್ನ ಕುದಿಲಿಕ್ಕಿಟ್ಟೆ. ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಬೆಲ್ಲ ಹಾಕಿ ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ ಹಾಕೀನಿ, ಅಂದರೆ ಟೇಸ್ಟ್ ಆಗ್ತದೆ. ಮತ್ತು ಹಂಗೆ ಕಟ್ಟಿನ ಸಾರು ಮಾಡಬಾರ್ದು ಹಬ್ಬ ಹುಣ್ಣಿಮೆ ಒಳಗೆ ಅಂಥೇಳಿ ಅದರೊಳಗೆ ನಾವೇನು ಹೋಳಿಗೆ ಅಥವಾ ಕಡುಬು ಮಾಡಲಿಕ್ಕೆ ಹಿಟ್ಟು ನಾದಿ ಇಟ್ಕೊಂಡಿರ್ತೀವಲ್ರಿ, ಆ ಹಿಟ್ಟಿನ ಸಣ್ಣ ಸಣ್ಣ ಉರುಳಿ ಮಾಡಿ ಹಾಕೋದು ನೋಡ್ರಿ. ಒಂದು ಮಿನಿಮಮ್ 5 ಹಾಕಬೇಕು, ಹೆಚ್ಚಿಗೆ ಹಾಕ್ತಿದ್ರು ಹಾಕ್ರಿ, ಯಾಕಂದ್ರೆ ಅವು ಭಾಳ ಟೇಸ್ಟ್ ಹತ್ತಾವ, ಮಕ್ಕಳು ಇಷ್ಟಪಟ್ಟು ತಿಂತಾರ್ರಿ. ಅದಕ್ಕೆ ನಮ್ಮ ಮನೆ ಒಳಗಂತೂ ಒಂದು 8-10 ಹಾಕಿರ್ತೀನಿ ನೋಡ್ರಿ ನಾನು. ಮತ್ತು ಈಗ ಒಂದು 2-3 ಕುದಿ ಕುದ್ಮೇಲೆ ಇಳಿಸ್ಬಿಡೋದು. ಮತ್ತು ಹೂರ್ಣನೂ ರೆಡಿ ಆಯಿತು. ಈಗ ಒಂಚೂರು ನಾನು ಹೈಗ್ರೀವ ತಕ್ಕೊಂಡ್ಬಿಡ್ತೀನಿ ರೀ. ಮತ್ತು ಹೈಗ್ರೀವ ನೀವು ತೆಗಿಯೋರು ಇದ್ರಿ ಅಂತಂದ್ರೆ ಏನು ಮಾಡಿರಿ, ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕುದ್ರಿ, ಯಾಕಂದ್ರೆ ನೀರಾಗಿರ್ತದಲ್ಲ ಅದು, ಅದಕ್ಕೆ ತಕ್ಕೊಂಡು ಬಿಡೋದು. ಹೈಗ್ರೀವನೂ ಆಗ್ತದೆ, ಈ ಕಡೆ ಹೂರ್ಣನೂ ರೆಡಿ ಆಗ್ತದೆ, ಎರಡೂ ಆಗ್ತದೆ. ಅವತ್ತಿನ ದಿವಸ ಪಾಯಸ ಮಾಡಲಿಲ್ಲ ಅಂದರೂ ನಡೀತದ್ರಿ, ಹೆಂಗೋ ಹೈಗ್ರೀವ ಇರ್ತದೆ, ಅದು ಬಹಳ ಶ್ರೇಷ್ಠವಾದದ್ದು. ಈ ಹೈಗ್ರೀವ ಒಳಗೇನದ ನಾವು ಮನುಕ, ಗೋಡಂಬಿ, ಯಾಲಕ್ಕಿ ಹಾಕಿಬಿಟ್ರೆ ಆಯ್ತು ನೋಡ್ರಿ. ಈಗ ಹೂರ್ಣನೂ ರೆಡಿ ಆಗ್ಯದ. ಇನ್ನೇನದ ರುಬ್ಕೊಂಡು ಬಿಡ್ತೀನಿ ನಾನು, ಮಿಕ್ಸಿ ಒಳಗೇನು ಹಾಕಂಗಿಲ್ಲ. ನೀವು ಕೂಡ ಆದಷ್ಟು ಇವನ್ನ ಮಿಕ್ಸಿ ಅನ್ರಿ, ಫ್ರಿಜ್ ಅನ್ರಿ, ಆದಷ್ಟು ಇವನ್ನ ಅವಾಯ್ಡ್ ಮಾಡಿರಿ. ಯಾಕಂದ್ರೆ ನಾವು ಏನೇ ಇದ್ದರೂ ಮತ್ತು ಮನೆ ಒರೆಸ್ಕೊಳ್ಳೋದನ್ರಿ, ಕಸ ಹುಡುಗೋದನ್ರಿ, ಇವನ್ನೆಲ್ಲ ನಾವು ಬಗ್ಗಿನೇ ಮಾಡ್ತಾ ಇದ್ರೆ ಯಾವಾಗೂ ಆ್ಯಕ್ಟಿವ್ ಆಗೇ ಇರ್ತೀವಿ ರೀ. ನಾವು ಇಷ್ಟು ಸತತವಾಗಿ ಕೂತ್ಕೊಂಡು ಇದ್ವಿ ಅಂತಂದ್ರೆ ನಮಗೆ ಸಾಕಷ್ಟು ರೋಗಗಳು ಮೈಯೊಳಗೆ ಬರ್ತಾವೆ. ಅದಕ್ಕೆ ಮತ್ತೆ ನಾವು ಡಯಟ್ ಮಾಡಿ ಮೈ ಇಳಿಸೋದು, ಮತ್ತೆ ವೀಕ್ ಆಗ್ತೀವಿ, ಇವೆಲ್ಲ ಇರ್ತಾವೆ ಒಂದಕ್ಕೊಂದು. ಈಗ ನೋಡ್ರಿ, ಒಂಚೂರು ಒಗ್ಗರಣೆ ಮಾಡಿಕೊಂಡೆ. ಚಟ್ನಿ, ಕೋಸಂಬರಿ ಮತ್ತು ಕಟ್ಟಿನ ಸಾರಿಗೆ, ಒಂದಿಷ್ಟು ಚಿತ್ರಾನ್ನಕ್ಕೆ. ಹೋಲ್ಸೇಲ್ ಒಗ್ಗರಣೆ ಯಾವಾಗಲೂ ಇದ್ದೇ ಇರ್ತದೆ, ನಿಮಗೆಲ್ಲ ಗೊತ್ತೇ ಅದ. ಹಾಗಾಗಿ ನಾನು ಹೋಲ್ಸೇಲ್ ಒಗ್ಗರಣೆನೇ ಮಾಡೀನಿ ನೋಡ್ರಿ. ಈಗೇನದ, ಒಂದಿಷ್ಟು ಒಗ್ಗರಣೆ ತೆಗೆದು ಇಟ್ಕೊಂಡೆ, ಒಂದಿಷ್ಟು ಕಟ್ಟಿನ ಸಾರಾಯಿತು, ಕೋಸಂಬರಿ, ಚಟ್ನಿ, ಅದು ಅಲ್ಲದೆ ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಲಿಕತ್ತೀನಿ ರೀ. ಅಂದ್ರೆ ರಸ್ ಪಲ್ಯ, ಡೊಣ್ ಮೆಣಸಿನ್ಕಾಯಿ ರಸ್ ಪಲ್ಯ ಮಾಡ್ಲಿಕತ್ತೀನಿ. ಈಗ ಒಗ್ಗರಣೆ ಒಳಗೆ ಡೊಣ್ ಮೆಣಸಿನ್ಕಾಯಿ ಒಂದು ನಾಲ್ಕೈದು ಡೊಣ್ ಮೆಣಸಿನ್ಕಾಯಿ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೆ. ಅದ್ರೊಳಗೆ ಒಗ್ಗರಣೆ ಒಳಗೆ ಹಾಕಿ ತಾಳಿಸ್ಕೊಂಡು ಸ್ವಲ್ಪ ಶೇಂಗಾ ಪುಡಿ, ಸ್ವಲ್ಪ ನೀರು, ಹಾಗೆ ಹುಣಸೆ ಹಣ್ಣಿನ ಹುಳಿ ಸ್ವಲ್ಪ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಸ್ವಲ್ಪ ಬೆಲ್ಲ. ಅಂದ್ರೆ ಹುಣಸೆ ಹಣ್ಣಿನ ಹುಳಿ ಹಾಕೊಂಡಿರ್ತೀವಿ, ಅದಕ್ಕೇನದ ಸ್ವಲ್ಪ ಬೆಲ್ಲ ಮತ್ತು ಖಾರ ಉಪ್ಪು ಅಂತೂ ನಮ್ಗೆ ಹೆಂಗೆ ತಿಂತೀವಿ. ಖಾರ ಪುಡಿ ಸ್ವಲ್ಪ ರೀ, ಯಾಕಂದ್ರೆ ಇವು ಡೊಣ್ ಮೆಣಸಿನ್ಕಾಯಿ ಸ್ವಲ್ಪ ಸ್ಲೈಟ್ಲಿ ಒಂಚೂರು ಖಾರ ಇರ್ತಾವೆ. ಅದಕ್ಕೆ ಮತ್ತು ನೀವು ಒಬ್ಬೊವ್ರಿಗೆ ಬೇಡ ಅಂದ್ರೆ ಖಾರ ಪುಡಿ ಬಿಟ್ಬಿಡ್ರಿ, ಬರೇ ಮಸಾಲೆ ಪುಡಿ ಹಾಕಿದ್ರು ನಡೀತದ್ರಿ. ನೋಡ್ರಿ, ಕಟ್ಟಿನ ಸಾರಂತೂ ಒಂದು ಎರಡು ಮೂರು ಕುದಿ ಕುದೀತು. ಇನ್ನೇನದ ಇಳಿಸ್ಬಿಡ್ತೀನಿ. ಮಸ್ತ್ ಫ್ಲೇವರ್ ಅಂತೂ ಸೂಪರಾಗಿ ಬರ್ಲಿಕತ್ತದ, ನೋಡಿದ್ರೇನೆ ಅನಿಸ್ಲಿಕತ್ತದ ಎಷ್ಟು ರುಚಿಯಾಗ್ಯದ ಅಂತೇಳಿ. ಈಗೇನದ ಹೂರ್ಣ ರುಬ್ಕೊಂಡು ಬಿಡ್ತೀನಿ. ಕಲ್ಲೊಳಗೆ ರುಬ್ಬಿದ ಹೂರ್ಣ ಭಾಳ ಟೇಸ್ಟ್ ಆಗ್ತದ್ರಿ. ಅದ್ರ ತಕ್ಕ ಮಸ್ತ್ ಹೋಳ್ಗಿನೂ ಬರ್ತಾವ. ಅದೇನೋ ಗೊತ್ತಿಲ್ರಿ, ಮಿಕ್ಸಿ ಒಳಗೆ ಹಾಕಿದ್ರಕ್ಕಿಂತ ಕಲ್ಲೊಳಗೆ ರುಬ್ಬಿದ್ದು ಅಷ್ಟು ಟೇಸ್ಟ್ ನೋಡ್ರಿ. ನನಗೆ ಇದ್ರೊಳಗೆ ಟೈಮ್ ಹಿಡಿಯಂಗಿಲ್ರಿ, ನನಗೆ ಮಿಕ್ಸಿ ಹಾಕೋದೇ ಟೈಮ್ ಅನಿಸ್ಬಿಡ್ತದೆ ಭಾಳಷ್ಟು. ಆದ್ರೆ ಅಷ್ಟೇ ಏನು, ನಮ್ಗೆ ಕೂತು ರುಬ್ಬೋದು ಅಂದ್ರೆ ಭಾಳ ಹೆವಿ ಅಂತ ತಿಳ್ಕೊಂಡು ಬಿಡ್ತೀವಿ ನಮ್ಮ ನಾವೇ. ಹಾಗಾಗಿ ಅದು ನಾವು ಮಿಕ್ಸಿ ಇಂಥವೆಲ್ಲ ಯೂಸ್ ಮಾಡ್ತೀವಿ. ಆದಷ್ಟು ಕಲ್ಲೊಳಗೆ ರುಬ್ರಿ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಬಾಯಿ ನಾಲ್ಗೆಗೂ ಟೇಸ್ಟ್ ಇರ್ತದೆ. ಈಗೇನದ ಹೂರ್ಣ ರುಬ್ಕೊಂಡು ಇದೇ ಕಲ್ಲೊಳಗೆ ಚಟ್ನಿ ಕೋಸಂಬರಿನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಆಲ್ರೆಡಿ ಕಡ್ಲಿಬೇಳೆ ಅಂತೂ ನೆನೆ ಹಾಕಿದ್ದು ಆಗ್ಯದ. ಇಷ್ಟು ಹೂರ್ಣ ರುಬ್ಕೊಳ್ಳೋ ತನಕ ಇನ್ನೂ ನೆಂದಿರ್ತದ ಕಡ್ಲಿಬೇಳೆ. ಇನ್ನು ರುಬ್ಕೊಂಡು ಬಿಡ್ತೀನಿ ನೋಡ್ರಿ. ಈ ಚೈತ್ರ ಮಾಸದೊಳಗೆ ಚೈತ್ರ ಗೌರಿ ಏನು ಕೂಡ್ಸಿರ್ತೀವಲ್ರಿ, ಕೋಸಂಬರಿ ಅಂತೂ ಮಾಡೇ ಮಾಡ್ತೀವಿ. ಯಾಕಂದ್ರೆ ಹೆಸರುಬೇಳೆ ಕೋಸಂಬರಿಯರೇ ಇರ್ತದೆ, ಕಡ್ಲಿಬೇಳೆ ಕೋಸಂಬರಿ ಅದ್ರೆ ಇರ್ತದೆ, ಒಟ್ಟು ಒಂದು ಕೋಸಂಬರಿ ಅಂತೂ ಇದ್ದೇ ಇರ್ತದೆ. ಅದರೊಳಗೆ ಒಂಚೂರು ಮಾವಿನಕಾಯಿ, ಈಗ ಹೆಂಗು ಮಾವಿನಕಾಯಿ ಸೀಸನ್, ಮಾವಿನ ಹಣ್ಣರೇ ಇದ್ದೇ ಇರ್ತದೆ, ಮಾವಿನಕಾಯಿ ಅಂತೂ ಇದ್ದೇ ಇರ್ತಾವೆ. ಹಾಗಾಗಿ ಮಾವಿನಕಾಯಿ ಚಿತ್ರಾನ್ನ, ಕೋಸಂಬರಿ ಒಳಗಂತೂ ಮಾವಿನಕಾಯಿ ಹಾಕಬೇಕು. ಹಾಗಾಗಿ ಬಿಸಿ ಉಪ್ಪಿನಕಾಯಿ ಇವೆಲ್ಲನೂ ಸ್ಪೆಷಲ್ ನೋಡ್ರಿ ಚೈತ್ರ ಮಾಸದ್ದು. ನೋಡ್ರಿ, ಹೂರ್ಣ ಅಂತೂ ಸಣ್ಣ ಆಯಿತು. ಇನ್ನೇನದ ಹೂರ್ಣ ತಕ್ಕೊಂಡು ಬಿಡುನು. ಹೂರ್ಣ ತೆಗೆದು ಚಟ್ನಿ ಮತ್ತು ಕೋಸಂಬರಿ ತಯಾರಿ ಮಾಡ್ಕೋತೀನಿ.
ಮತ್ತು ಇದು ಕಲ್ಲೊಳಗೆ ರುಬ್ಬೋದು ಭಾಳ ಹೊತ್ತಾಗ್ತದಂತ ನೀವು ತಿಳ್ಕೊಂಡ್ರಿ. ಇದು ಭಾಳ ಜಲ್ದಿ ಆಗ್ತದೆ, 15 ನಿಮಿಷ ನೋಡ್ರಿ ಭಾಳ ಅಂದ್ರೆ. ಅದ್ರೊಳಗೆ ಸ್ವಲ್ಪ ಭಾಳಷ್ಟು ಇತ್ತಂದ್ರೆ ಒಂದು 20 ನಿಮಿಷ ಅಷ್ಟೇ. ಅದ್ರ ಬ್ಯಾಸರಿಕೆ ಆಗಂಗಿಲ್ಲ, ಏನಿಲ್ರಿ. ಆದ್ರೆ ಹಿಂದಾಗಡೆ ತೊಳೆಯೋದು ಮಾತ್ರ ಒಂಚೂರು ಕೆಲಸ ಇರ್ತದೆ ಅಷ್ಟೇ. ಅದನ್ನು ನಮ್ಗೆ ರೂಢಿ ಆಯಿತು ಅಂದ್ರೆ, ಅಭ್ಯಾಸ ಆಯಿತು ಅಂದ್ರೆ ಅದೇನು ಅನ್ಸಂಗಿಲ್ಲ. ಈಗ ಒಂದಿಷ್ಟು ಹೂರ್ಣ ಆರ್ತಿಗೆ ತೆಗೆದಿಟ್ಕೋತೀನಿ ರೀ. ಒಂದಿಷ್ಟು ಹೂರ್ಣದ ಆರ್ತಿಗೆ, ಒಂದಿಷ್ಟು ಹೋಳಿಗೆಗೆ ತೆಗೆದು ಇಟ್ಕೊಂಡು ಬಿಡ್ತೀನಿ. ಮತ್ತು ಕಡ್ಲಿಬೇಳೆ ಚಟ್ನಿಗೆ ನೋಡ್ರಿ, ನಾ ಏನೂ ಹಾಕಿಲ್ರಿ. ಬರೇ ಒಂದು 4 ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಅಷ್ಟೇ ನೋಡ್ರಿ. ಒಂಚೂರು ಬೇಕಂದ್ರೆ ಕೊತ್ತಂಬರಿ ಆ್ಯಡ್ ಮಾಡ್ತೀನಿ, ಅಷ್ಟು ಟೇಸ್ಟ್ ಆಗ್ತದ್ರಿ. ಅದ್ರ ಮೇಲೆ ಒಂಚೂರು ಒಣ ಮೆಣಸಿನ್ಕಾಯಿ ಒಗ್ಗರಣೆ. ಒಣ ಮೆಣಸಿನ್ಕಾಯಿ ಇಲ್ಲ ಅಂದರೂ ನಡೀತದ. ಹಂಗೆ ಬರೀ ಒಂಚೂರು ಎಣ್ಣೆ, ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಇಂಗು ಆ ಒಗ್ಗರಣೆ ಕೊಟ್ಟರು ನಡೀತದ ನೋಡ್ರಿ. ಮತ್ತು ಮೊದಲಿಗೆ ಒಂದಿಷ್ಟು ಕೋಸಂಬರಿಗೆ ತೆಗೆದು ಇಟ್ಕೊಂಡು ಬಿಡ್ತೀನಿ. ಅರ್ಧಂಬರ್ಧ ಅಷ್ಟೇ ರುಬ್ಬಿಕೊಂಡು ಉಳಿದೆಲ್ಲ ಚಟ್ನಿ ಮಾಡ್ತೀನಿ ರೀ. ಮತ್ತು ನೀವು ಕಡ್ಲಿಬೇಳೆ ಚಟ್ನಿ ಹೆಂಗೆ ಮಾಡ್ತೀರಿ? ಇದರೊಳಗೆ ನಾವು ಮತ್ತು ಇನ್ನೊಂದಿಷ್ಟು ಹಾಕ್ಲಿಕ್ಕೆ ಬರ್ತದ್ರೆ, ಬರೀ ನಾವು ಹಬ್ಬ ಹುಣ್ಣಿಮೆ ಇರ್ಲಾರ್ದಾಗ ಕಡ್ಲಿಬೇಳೆ ಅಷ್ಟೇ ನೆನೆಸ್ಕೊಂಡು ಅದ್ರೊಳಗೆ ಉಳ್ಳಾಗಡ್ಡಿ ಹಾಕಿ ಅಥವಾ ಬೆಳ್ಳುಳ್ಳಿ ಹಾಕಿ ಖಾರ ಪುಡಿ ಹಾಕಿ ಮಾಡ್ಕೋಬೋದು. ಆದ್ರೆ ಹಬ್ಬ ಹುಣ್ಣಿಮೆ ಒಳಗೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಆ್ಯಡ್ ಮಾಡಂಗಿಲ್ಲಲ್ರಿ. ಹೀಗಾಗಿ ಬರೀ ಇಷ್ಟ ಹಾಕಿ ಮಾಡಿದ್ರೆ ಎಷ್ಟು ರುಚಿ ಆಗ್ತಂದ್ರಿ. ನೀವು ಕೂಡ ಮಾಡಿ ಟ್ರೈ ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಈಗ ನೋಡ್ರಿ, ಅರ್ಧಂಬರ್ಧ ರುಬ್ಬಿಕೊಂಡೆ. ಒಂದಿಷ್ಟು ಕೋಸಂಬರಿಗೆ ತೆಗೆದಿಟ್ಕೊಂಡು ಇನ್ನು ಫಾಸ್ಟಿಗೆ 5 ನಿಮಿಷನ್ಯಾಗ ಚಟ್ನಿ ಮಾಡಿ ತೆಗೆದುಬಿಡ್ತೀನಿ ನೋಡ್ರಿ.
ನೋಡ್ರಿ, ಚಟ್ನಿನೂ ರೆಡಿ ಆಯಿತು. ಇನ್ನು ಚಟ್ನಿನೂ ತೆಗೆದಿಟ್ಟು ಒಂದಿಷ್ಟು ಒಗ್ಗರಣೆ ಅಂತೂ ರೆಡಿ ಮಾಡ್ಕೊಂಡಿವಿ. ಇನ್ನು ಕೋಸಂಬರಿ ಚಟ್ನಿಗೆ ಒಗ್ಗರಣೆ ಹಾಕಿ ಸ್ವಲ್ಪ ಚಿತ್ರಾನ್ನ ಕಲಿಸಿ ಇಟ್ಟೆ ಅಂತಂದ್ರೆ ನಂದು ಅರ್ಧಕ್ಕರ್ಧ ಕೆಲಸ ಮುಗೀತು ನೋಡ್ರಿ. ಮತ್ತು ಇದನ್ನೇನದ ಒಳ್ಳು ಕಲ್ಲು ಆಮೇಲೆ ತೊಳ್ಕೊತೀನಿ. ಅದನ್ನು ಹಂಗೆ ಒಣಗಲಿಕ್ಕೆ ಬಿಟ್ಟರೆ ಆಮೇಲೆ ಕಷ್ಟ ಆಗಿಬಿಡ್ತದೆ ರೀ ತೊಳ್ಕೊಳಿಕ್ಕೆ. ನೀರು ಹಾಕಿ ಇಟ್ಟರೆ ಈಸಿ ಆಗ್ತದೆ. ಈಗ ಈ ಚಟ್ನಿ ಕೋಸಂಬರಿ ಒಳಗೆ ಒಂದಿಷ್ಟು ಮಾವಿನಕಾಯಿ ತುರಿ, ಮಾವಿನಕಾಯಿ ಹೆರ್ದು ಇಟ್ಕೊಂಡಿದ್ದು ಮಾವಿನಕಾಯಿ ತುರಿ ಹಾಕ್ತೀನಿ. ಮತ್ತು ಒಗ್ಗರಣೆ ಅಂತೂ ರೆಡಿ ಅದ. ಅದರೊಳಗೆ ಒಂದಿಷ್ಟು ಮಾವಿನಕಾಯಿ ತುರಿ ಹಾಕ್ಕೊಂಡು ಅನ್ನ ಹಾಕಿ ಕಲಿಸ್ಬಿಡ್ತೀನಿ. ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗ್ತದ್ರಿ. ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುವ ಮಾವಿನಕಾಯಿ ಚಿತ್ರಾನ್ನ. ಆಲ್ಮೋಸ್ಟ್ ನೋಡ್ರಿ, ನಾವು ಎಲ್ಲ ಹೆಂಗೆ ಮಾಡ್ತೀವಿ, ಮಾವಿನಕಾಯಿ ಮನೆ ಒಳಗೆ ಇದ್ದು ಅಂದ್ರೆ ಚಿತ್ರಾನ್ನ ಆತು, ಅಡುಗೆ ಒಳಗೆ ನಾವು ಆಲ್ಮೋಸ್ಟ್ ಏನು ಈ ಲಿಂಬೆ ಹಣ್ಣಿನ ಉಪಯೋಗನೇ ಬಂದ್ ಮಾಡಿಬಿಡ್ತೀವಿ. ಯಾಕಂದ್ರೆ ಆ ಜಾಗದಾಗ ಮಾವಿನಕಾಯಿನೇ ಇರ್ತದಲ್ರಿ. ಹಾಗಾಗಿ ಇವು ಅಕ್ಕಿ ಯಾವುವು ಅಂತೀರೇನ್ರಿ, ಇವತ್ತು ಮನೆಯೊಳಗೆ ಬ್ರೌನ್ ರೈಸೇ ಇದ್ದು ರೀ. ಹಾಗಾಗಿ ಅದನ್ನೇ ಅನ್ನ ಮಾಡೀನಿ. ಇವು ಅಕ್ಕಿ ತೊಗೊಂಡು ಬರ್ಬೇಕಾಗ್ಯದ. ಹಾಗಾಗಿ ನಮ್ಮ ಮನೆಯೊಳಗೆ ಹೆಚ್ಚಾಗಿ ನಾವು ಬ್ರೌನ್ ರೈಸ ಯೂಸ್ ಮಾಡ್ತೀವಿ ರೀ ಡಬ್ಬಿಗೆಲ್ಲ ಹುಡುಗರಿಗೆ ಕಟ್ಟಬೇಕಾದ್ರೆ. ಅದಕ್ಕೆ ಅದೇ ಅನ್ನನೇ ಮಾಡೀನಿ ರೀ ಇವತ್ತು. ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಲಿಕತ್ತದ. ಮತ್ತು ಆ್ಯಕ್ಚುಲಿ ಇದು ಚಿತ್ರಾನ್ನ ಹೊರಗೆ ಎಲ್ಲೋಯಿಶ್ ಕಲರ್ ಆಗ್ಯದ, ಈ ಮೊಬೈಲ್ ಒಳಗೆ ಹಂಗೆ ಕಲರ್ ಕಾಣಿಸ್ತದ್ರಿ. ಮತ್ತು ಹಂಗೆ ಕೈ ತೊಳ್ಕೊಂಡೇನ್ರಿ. ಇದು ಚಿತ್ರಾನ್ನ ಎಲ್ಲ ಕಲಸಿದ ಮೇಲೆ ಕೈ ತೊಳ್ಕೊಂಡು ನಾನು ಹೂರ್ಣದ ಆರತಿಗೆ ಈ ಬಟ್ಟಲುಗಳನ್ನು ತಯಾರು ಮಾಡಿ ಇಟ್ಕೊಳಿಕತ್ತೀನಿ. ಹೂರ್ಣದ ಆರತಿ ಮನೆ ಕುಲದೇವರಿಗೆ, ಹೆಣ್ಣು ದೇವರಿಗೆ ಬಹಳ ವಿಶೇಷವಾದದ್ದು. ನೀವು ಎಲ್ಲ ಅದೇ ಮಾಡ್ತೀರಿ ಅಂತ ಅನ್ಕೊಂಡೀನಿ. ಯಾಕಂದ್ರೆ ಅದರೊಳಗೂ ಅಮಾವಾಸ್ಯೆ ಹುಣ್ಣಿಮೆಗೆ ಮತ್ತು ಹಬ್ಬ ಹರಿದಿನಗಳೊಳಗೆ ಬಹಳ ವಿಶೇಷವಾದದ್ದು ರೀ. ಆ್ಯಕ್ಚುಲಿ ನಾನು ಎವ್ರಿ ಟೈಮ್ 8 ಆರತಿಗಳನ್ನು ಮಾಡಿರ್ತೀನಿ. 8 9 ಇಟ್ಟರು ನಡೀತದೆ. ಆದ್ರೆ ದೇವಸ್ಥಾನದೊಳಗೆ 9 ಆರತಿ ಇಡ್ತಾರೆ. ಇಲ್ಲಿನ ಮನೆಯೊಳಗೆ ಮಾಡಿದ್ರು ನಡೀತದೆ ರೀ. ನಮ್ಮ ಮನೆಯೊಳಗೆಲ್ಲ ನಾವು ಜಾಸ್ತಿ 8 ಆರತಿ ಇಟ್ಟೇ ಮಾಡಿ ರೂಢಿ. ಇವತ್ತು 2 ಮಾಡೀನಿ. ಈಗೇನದ ಇನ್ನು ಹೋಳಿಗೆ ಸ್ಟಾರ್ಟ್ ಮಾಡ್ತೀನಿ. ಇಷ್ಟು ಫಾಸ್ಟಾಗಿ ಹೋಳ್ಗೆ ಮಾಡ್ಲಿಕತ್ತಿಲ್ರಿ, ಸ್ವಲ್ಪ ಫಾಸ್ಟಾಗಿ ಫಾರ್ವರ್ಡ್ ಮಾಡ್ಯದ.
ಹೋಳಿಗೆ ಮೇನ ಹೋಳ್ಗೆ ರೀ, ಹೋಳಿಗೆ ಹಿಟ್ಟು ಚೆಂದಾಗಿ ಕಲಿಸ್ಕೋಬೇಕು. ಅದ್ರ ಜೊತೆ ಜೊತೆಗೆ ಹೂರ್ಣ ಮಸ್ತಾಗಬೇಕು. ಇವು ಎರಡು ಚಲೋ ಆಗಿದ್ದು ಅಂದ್ರೆ ಹೋಳ್ಗೆ ನೋಡ್ರಿ ಹೆಂಗೆ ಬರ್ತಾವಂದ್ರೆ ನಾವು ಹೇಳಿದ್ದಂಗೆ ಬರ್ತಾವ್ರಿ. ಹಿಟ್ಟು ಭಾಳ ಹಚ್ಚಂಗಿಲ್ರಿ, ಸ್ವಲ್ಪ. ಈಗೊಮ್ಮೆ ಹೋಳ್ಗೆ ಮಾಡಿದಾಗ ಒಬ್ರು ಕೇಳಿದ್ರಿ, ನೀವು ಹಿಟ್ಟು ಹಚ್ಚಿ ಭಾಳ ಮಾಡ್ತೀರೇನು ಅಂತ. ಹಿಟ್ಟು ಸ್ವಲ್ಪ ಹಚ್ಚೋದ್ರಿ, ಅದೇನು ಹಿಟ್ಟು ಹಚ್ಚಿದಂಗೆ ಅನ್ಸಿರಂಗೆ ಇಲ್ಲ. ತಿರುಗಿಸ್ಲಿಕ್ಕೆ ಅಷ್ಟೇ. ಒಬ್ಬೊಬ್ರು ಫುಲ್ ಎಣ್ಣೆ ಒಳಗೆ ಮಾಡ್ತಾರೆ. ನಾನು ಅದೇನು ರೂಢಿ ಇಟ್ಕೊಂಡಿಲ್ರಿ, ಹಿಟ್ಟು ಹಚ್ಚಿ ಮಾಡ್ತೀನಿ. ಆದ್ರೆ ಇನ್ನು ಭಾಳ ಹಿಟ್ಟು ಹಚ್ಚಂಗಿಲ್ಲ, ಸ್ವಲ್ಪ ಹಿಟ್ಟು ಹಚ್ಚಿ ಮಾಡೋದು. ಮತ್ತು ನಿಮ್ಮ ಮನೆ ಒಳಗೆ ಏನು ಸ್ಪೆಷಲ್ ಮಾಡಿದ್ರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ನೋಡ್ರಿ ಹೋಳ್ಗೆ ಎಷ್ಟು ಸೂಪರಾಗಿ ಬರ್ಲಿಕತ್ತಾವ, ಹಂಗೆ ಎಷ್ಟು ಚಂದ ಉಬ್ಲಿಕತ್ತಾವ. ಮತ್ತು ಹಿಂಗೆ ಉಬ್ತಾವಲ್ಲ ಹೋಳ್ಗೆ, ಅವಂತೂ ನಾವು ಹೆಂಗೆ ಎಷ್ಟು ಮಸ್ತ್ ಆಗ್ತಾವಂದ್ರೆ ಅಷ್ಟು ಸ್ಮೂತಾಗಿ ರೇಷ್ಮೆ ಹಿಡ್ದಂಗೆ ಆಗಿರ್ತಾವೆ ನೋಡ್ರಿ, ಅಷ್ಟು ಮಸ್ತಾಗಿ ಬರ್ತಾವ. ಅದಕ್ಕೆ ಏನದ ಒಂಚೂರು ಕಲಸ್ಕೊಳ್ಳೋ ಹೊತ್ನಾಗೆ ಸ್ವಲ್ಪ ಅರಿಶಿನ ಪುಡಿ ಎಣ್ಣೆ ಹಾಕ್ಕೊಂಡು ಚೆಂದಾಗಿ ನಾದಿ ಇಟ್ಕೊಂಡು ಬಿಡೋದು ನೋಡ್ರಿ. ಅಷ್ಟು ಚಂದ ಹೋಳಿಗೆ ಆಗ್ತಾವ, ನಾವು ಹೇಳ್ದಂಗೆ ಬರ್ತಾವ. ಒಬ್ಬೊಬ್ರಿಗೆ ಹೋಳಿಗೆ ಬರ್ಲಾರ್ದವರು ಸುತ್ತೇಕ ಮಾಡ್ಬೋದ್ರಿ. ಈಗ ನಾ ತೋರಿಸಿರ್ತೀನಲ್ಲ, ಫಸ್ಟಿಗೆ ಒಂಚೂರು ನೋಡ್ರಿ ಹಿಟ್ಟು ಜಾಸ್ತಿ ಆಗಿರ್ತದೆ, ಒಮ್ಮೊಮ್ಮೆ ತಕ್ಕೊಳ್ಳೋದು, ತಕ್ಕೊಂಡು ಚೆಂದಾಗಿ ಸೊಕಾಶ ಮಾಡಿದ್ರೆ ತಾವ ಬರ್ತಾವ್ರಿ. ಮತ್ತು ಮೇನ್ ಎಲ್ಲದಕ್ಕಿಂತ ಮುಖ್ಯ ನಾ ಕಲಿಬೇಕು ಅನ್ನೋದು ಇರಬೇಕು. ಈಗ ಒಬ್ಬೊಬ್ರಿಗೆ ಬರುವುದೇ ಇಲ್ಲ ಬರುವುದೇ ಇಲ್ಲ ಅಂಥೇಳಿ ಬಿಟ್ಬಿಡೋದಾಗ್ತದ್ರಿ. ಹಂಗೆ ಮಾಡೋಕ್ಕಿಂತ ನಾವು ಕಲಿಬೇಕಪ್ಪ ಅಂತ ಅನ್ನೋದು ಇತ್ತು ಅಂತಂದ್ರೆ ತಾನಾಗೇ ಬರ್ತದ ನೋಡ್ರಿ. ನೋಡಿದ್ರಲ್ಲ ಇವತ್ತಿನ ಅಮಾವಾಸ್ಯೆಯ ನಮ್ಮ ಮನೆ ಸ್ಪೆಷಲ್ ಹೋಳಿಗೆ ನೋಡ್ರಿ. ಮತ್ತು ನಿಮ್ಮ ಮನೆಯೊಳಗೆ ಏನು ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಏನೇನು ಅಡುಗೆ ಮಾಡಿದ್ರಿ ತೋರಿಸ್ಲೇ ಇಲ್ಲ. ಮತ್ತು ಹೋಳ್ಗೆ ಇನ್ನೂ ಮಾಡ್ಲಿಕತ್ತೀರಿ ಅಂತೀರೇನ್ರಿ? ಹೋಳ್ಗೆ ಮಾಡೋದು ಮುಗೀತ್ರಿ. ಅದಕ್ಕೆ ನಿಮಗೆ ಮತ್ತು ನಂದೊಂಚೂರು ಹೇಳೋದಿರ್ತದಲ್ರಿ, ಅದನ್ನೆಲ್ಲ ಹೇಳಿದೆ. ಈಗ ಅಡುಗೆ ಏನೇನು ಮಾಡಿದೆ ಅಂತ ಅನ್ನೋದನ್ನು ತೋರಿಸ್ತೀನಿ. ಹಂಗೆ ಇವತ್ತಿನ ಪೂಜಾನು ತೋರಿಸ್ತೀನಿ ರೀ.
ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ.
ಅರಿಶಿಣ ಕುಂಕುಮ ಬಳೆಯೋ ಕರಿಮಣಿ ಬೆಳಗಾದರಿಡುವಂಥ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮುಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳನ್ ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ ಹಡೆದು ಕುಲವನ್ನು ಧರಿಸುವ ಬಿಂದುಳಿ ಇಡುವಂಥ ಮಗನ ಕೊಡ ಮಗನ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರಿ ಮಂದಿ ಎಂದೆಂದು ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ.